ನೋಡಮ್ ನಡ್ರಿ ಹೋಮರೇ.
ನೋಡು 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 ಗಪ್ಪ.
ನಾ ಏನೂ ತೋರಿಸಿಲ್ಲ, ಏನೂ ತೋರಿಸಿಲ್ಲ ನಾನು.
ಮತ್ತೆ ಏನು ಮಾಡಿದ ಮತ್ತೆ ನೀನು?
ಯಪ್ಪ ನಾ ಏನು ಮಾಡಲಿ ಮರೆ, ಏನೂ ಮಾಡೇ ಇಲ್ಲ ನಾನು.
ಹ್ಞೂ ಮತ್ತೆ
ಹ್ಞೂ ಅದು ಆ ಆ ಆನಿ ಬಂತು ಆನಿ ಇಷ್ಟಂದ್ರಪ್ಪ.
ಹ್ಞೂ ಹ್ಞೂ ಹ್ಞೂ
ಹಾಂ ಅಂದಕ್ಕೆ ಅಷ್ಟೇ ಗೊತ್ತು ನನಗೆ, ಮತ್ತೇನು ಗೊತ್ತಿಲ್ಲ.
ಅಯ್ಯೋ
ಇವ್ರು ಏನಪ್ಪ
ಹೇಳಿಲ್ಲ ಸರಿ. ಏನಪ್ಪ ನೀನು ಮುದುಕಿ ಗಪ್ಪ ಮಾಡ್ಸಿಯಲ್ಲ?
ಏನ ಏನಂದಿಲ್ಲ ಆಕಿಗೆ?
ಗಪ್ಪ ಅಂದ್ರೆ ಕಲಸಾಗ ಮುದುಕಿ.
ಕಲಾಸ ಹೇಳು, ಕಲಾಸ ಹೇಳು.
ಸುಮ್ಮನೆ ಕುಂದ್ರ ಅನ್ಬಡಂಗ. ಏನ್ ಮಾಡಿಟ್ರಿ ಮಮ್ಮ?
ನಾ ಏನು ಮಾಡೀನಿ ರೀ ಮರ? ಹಾಂ ಆನೆ ಬಂತು ಆನೆ ಅಂತ ಇಷ್ಟಂದು ನೋಡ್ರಿಪ್ಪ,
ಏ ನಾನೀಗ ಬೆಂಕಿ ಹಚ್ರಿ ಮುದುಕಿ ಸಾಯ್ ಹೊಡೆದ್ ಕುಂದ್ರಿಸಿಯಲ್ಲ.
ಇಕ್ಕೋಬೇಕು ಬಂದ್ ಅಲ್ಲ, ಇಕ್ಕೋಬೇಕು ಬಂದ್ ನಮ್ಮನೆ.
ಅಜ್ಜಿ ಅಜ್ಜಿ ಅಜ್ಜಿ
ಸತ್ತ ಬಿಟ್ಟಾಳಕ್ಕಿ.
ಸತ್ತ ಬಿಟ್ಟಾರ. ಏನು ಏನು ಏನಾರ ಮಾಡಿ ಮುತ್ತನ್ ಬರ್ರಿ ಅದನ್ನ.
ಹ್ಞೂ ಮತ್ತ
ಮುಸ್ತೆ ಯಪ್ಪ, ಏನ್ ಮುಸ್ತಿ?
ಅದಾಗ ಮನ್ಸದಾಗ
ನಮ್ಮ ಆಯಿಗೆ ಏನ್ ಮಾಡ್ದೆ? ಅವಕ ಹಿಡ್ಸಿ ಮಗನೇ ಒಯ್ದು ಹಡಿತ ಪಡಿಸಿ ಮಗನೇ, ನನ್ ಬಿಡುದಿಲ್ಲ. ಏ ನಮ್ಮ ಆಯಿಗೆ ಏನಾಗದೆ ಅವಳು? ನಮ್ಮ ಆಯಿ ಮಾತಾಡೋಳಗಲ್ಲ. ಏ ನಿನ್ನಿಂದನಾಗ್ಯದಲ್ಲ ನಮ್ಮ ಆಯಿ ಕಲಾಸಿನ.
ಏ ನಮ್ಮ ಅಪ್ಪ ಮಾಡಿಲ್ಲ, ಮುದ್ದೆ ಮಾಡ್ಯಾನ.
ನಿಮ್ಮ ಅಪ್ಪ ನೀನು ಕೂಡ ಮಾಡಿರೋ ಅವಕ ಮಕ್ಕಳ ಒಯ್ದು.
ಏ ನೀ ಏನ್ ಮಾತಾಡ್ತ ಬಿಡ್ರಿ,
ಆಗ ನಿಮ್ಮ ಅಪ್ಪಗೆ ತಲೆ ಕೂದಲು ಬರಂಗೆ ಗೊತ್ತಿನೀಗ.
ನಮ್ಮ ಅಪ್ಪ ಅಲ್ರಿ, ನಮ್ಮ ಮುದ್ದೆ ಅದಾನವ.
ಆ ನಿಮ್ಮ ಮುತ್ತ ಇಲ್ಲ, ನಿಮ್ಮ ಮುತ್ತ ನಮ್ಮ ಆಯಿಗೆ ಏನ್ ಮಾಡಕ್ ಕೇಳು. ಇಲ್ಕ ಬಿಡುದೇ ಇಲ್ಲ, ನಾ ಬಿಡುದಿಲ್ಲ. ನೀನೇ ಮಾಡಿ ಇದಕ್ಕ ಪಗಾರ ಆಸೆಗೆ ನೀನೇ ಮಾಡಿ, ನಾನೇನು ಬಿಡುದೇ ಇಲ್ಲ. ನೀಗ ನಿಮ್ಮ ಅಪ್ಪಗೆ ಹೇಳು, ನಿಮ್ಮಪ್ಪ ನಿಮ್ಮ ಅವ್ಗೆ ನಾ ಹೋದೆ ಮನೆ ಬಿಟ್ಟು.
ಅಣ್ಣ ಸಮಾಧಾನ ಸಮಾಧಾನ ನೋಡ್ಕೊರಿ.
ಏ ತಮ್ಮ, ನಿಮ್ಮ ಆಯಿ ತಿಳಿಲಿಲ್ಲ ಮದುವೆ ಬರಕ.
ಮದುವೆ ಆಗಕ್ಕಾಗಿದ್ವಿ ಆಗಕ್ಕ ನಿಮ್ ನಿಮ್ಮ ಅಪ್ಪ ತಿಳಿದ ಬಾ.
ಮುತ್ತೆ ಕೂಡ ಮಾತಾಡ್ರಿ ನೀವು, ಏನು ಮಾತಾಡೋದು?
ಅದು ಏನಾಯ್ತಂದ್ರೆ ಅವಸರದಾಗ ಹಾಕಾವು.
ಅವ್ನ್ ಸುರ್ದಾಗ ಗಿವ್ಸುರ್ದಾಗ ಏನು ಹೇಳ್ಬೇಡ. ನಮ್ಮ ಆಯಿ ಹೂವಿನ ಗತ್ಲೆ ಇದ್ದಳು, ಸೀದಾ ಸೀದಾಗ ಆಕಿ ಸತ್ತಾಳೀಗ.
ಹಾಂ ಅದಕ್ಕೆ ತೊಗೊಂಡು ಅದಕ್ಕೆ ಹೂವಿನ ಮೇಲೆ ಹಾಕಿದ್ನಕಿನ.
ನಾ ಬಿಡುದಿಲ್ಲ, ಕಳ್ಸುದಿರ್ತದ ನನಗೇನು ನ್ಯಾಯ ಹೇಳ್ಬೇಡ.
ಆಕಿ ನಿನ್
ನಮ್ಮ ಆಯಿ ನನಗೆ ಬೇಕೀಗ.
ಹಾಂ ಆಯ್ತು
ಇಲ್ಲಕ ನಿಮ್ ಜೀವನ ತಗೋತೀನಿ ಮತ್ತೆ.
ಅವ್ನ್ ಅವ್ನ್ ಕರ್ಕೊಂಡು ಹೋಗ್.
ಆಯ್ತು ಆಯ್ತು.
ನಿನ್ ಗಂಡ ಇರ್ತಿಲ್ಲ ನೀನು, ನೀ ನಾ ಬಿಡುದಿಲ್ಲ. ನಿನ್ ಗಂಡ ಇರ್ತೀನಿ, ನಾ ಜೀವನ ತಗೋತೀನಿ ಈಗ.
ಏ
ಏ ನಮಗೆ ಯಾಕೋ
ಅಲ್ಲ ನನ್ನ
ಕೊಟ್ಟಿವ ನಿನ್ನ ಕಿಸಬಾಯಿ
ಏ ಮತ್ ನೀನೇ ನಿಮ್ಮ ನಿಮ್ಮ ಅವನ್ ಸಪೋರ್ಟ್ ಮಾಡಿ ನಿಮ್ಮ ಅವನ.
ಬೇರೆ ಆಯಿ ಬೇಕತ್ತಲ್ಲ ಅವ್ರಿಗೆ.
ಹೊಡ್ದಾನ ಹೋಗ್ತಾನ ನನ್ನ ಮಗನೇ.
ಆಗ ನೀನು ನೀನು
ನಾವೇನ್ ಮದುವೆ ಬಂದೇವ ನಾವೇನಾಗ್ಲಿ
ಅಲ್ಲೋಲೆ ನಮ್ಮನ್ನ ಕೇಳ್ಕೊಟ್ಟೆ ಮಗನೇ ನೀ.
ನಿಮ್ಮ ಮಾವ ನೀ ಸಪೋರ್ಟ್ ಮಾಡಿ ಇಲ್ಲ ಮತ್ತ ಕೇ
ಅಲ್ಲೇ ನಮ್ಮನ್ನ ಕೇಳ್ಕೊಟ್ಟಿ ನಿಮ್ಮ ಆಯಿ ಕೊಡಾಗ
ಏ ಅಪ್ಪ
ಯಾವ್ದು ಇದು ಹೇಳ್ಬೇಡ್ರಿ, ನನ್ ಯಾವ ಹೇಳ್ಬೇಡ್ರಿ.
ಸುಮ್ ಅಲ್ಲ ಸುಮ್ ಕೊಂದ್ರ
ಏ ನಮ್ಮ ಆಯಿ ಬೇಕು ನನಗೀಗ,
ಹೌದು
ನಮ್ಮ ಮುತ್ತೆ
ನಮ್ಮ ಆಯಿ ಬೇಕು.
ನಿಮ್ಮ ಆಯಿ ಅವ್ರು ನಡ್ರಿ.
ನೀ ಬಾ, ನೀ ಬಾ, ನೀ
ಏ
ನವ ಹೊಡಿತ ನಮ್ಮನ್ನವ.
ಬಿಡುದಿಲ್ಲ ಬಿಡುದಿಲ್ಲ
ಏನ್ ಮಲೇವ?
ಅವ್ರಿಗೆ ಆಯಿ ಬೇಕಂತ ನನ್ನ ಮಾತು ತಡಿತೆ.
ಬಿಡುದಿಲ್ಲ. ಏನು ಹೇಳ್ಬೇಡ್ರಿ, ನನ್ನ ಆಯಿ ಬೇಕು.
ತಡಿ ತಡಿ, ಬಾಯಿ ಮಾಡ್ಬೇಡ ತಡಿ.
ಆ ತರುಣ್ ತರುಣ್
ನಾ ಬಿಡುದಿಲ್ಲ, ನಾ ಬಿಡುದಿಲ್ಲ.
ಏನ್ ಮಾಡಿಟ್ಟೆಪ್ಪ, ಏನ್ ಮಾಡಿಟ್ಟಿ?
ನಮ್ಮ ಆಯಿ ನನಗೆ ಬೇಕು,
ಹ್ಞೂ ಆಯ್ತು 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 ಆಯ್ತು.
ತರುಣು ತರುಣು
ಬೇಕಂದ್ರೆ ಬೇಕು.
ಹ್ಞೂ
ಹ್ಞೂ ವಿಚಾರ ಮಾಡಕ್ ಹೋಗ್ಬೇಡ. ನಿಮ್ಮ ಆಯಿ ಬೇಕು ಹೋದಿಲ್ಲ, ನಾ ಬೇರೆ ಹುಡುಕಾಡಿ ತೊಗೊಂಬರ್ತೀನಿ.
ಹೌದು, ನಮ್ಮ ಆಯಿ ಬೇಕು.
ಸುಮ್ಮನೆ ಬಿಡು, ತೊಗೊಂಬ ಹತ್ತು.
ಹಾ ತಗೊಂಡ್ ಕೊಡ್ತಾನ ನಮ್ಮ ಮಾವ, ನೀ ಸುಮ್ ಕುಂದ್ರು.
ಹ್ಞೂ ಹ್ಞೂ ಮುಗಿಸು ಮುಗಿಸು
ಸುಮ್ಮನೆ ನಿಮ್ಗೆಲ್ಲ ತಂದು ಕೊಡ್ತಾರೆ.
ಹಾ
ನಮ್ಮ ನಿಮ್ಮ ಆಯಿ ಬೇಕಿಲ್ರಿ ನಿಮ್ಗೆ?
ಹಾ, ನಮ್ಮ ಆಯಿ ಬೇಕು.
ನಿಮ್ ನಿಮ್ಗೊಂದು ನಾಯಿ ತಂದು ಕೊಡ್ತಾರೆ, ನೀವು ಟೆನ್ಷನ್ ತಗೋಬೇಡ್ರಿ.
ಆಯಿ ಆಯಿ ಏ
ಆಯ್
ಆಯಿ ನಾಯಿ ಎರಡು ಗೊತ್ತಾವೇನು?
ನಾಯಿ ವಲ್ಲ, ನನಗೆ ಆಯಿನೇ ಬೇಕು.
ಹ್ಞೂ ಆಯ್ತು ಆಯ್ತು ಆಯ್ತು, ಆಯಿನ
ಹ್ಞೂ ಆಯ್ನ ತರ
ಹಾ, ಆಯಿನೇ ಬೇಕು
ಕೊಡ್ತಾನ.
ಮುಗಿಸು ಮುಗಿಸು ಮುಗಿಸು.
ಅವ್ರಿಗೆ ವಯಸ್ಸಾಗೈತಿ, ಇವಂಗೂ ವಯಸ್ಸಾಗೈತಿ, ಏನ ಆಗೈತಿ. ದೇವರ ದೇವರ ಕರ್ಕೊಂಡಾನ, ಇನ್ ಮುಂದ್ ನರಕ ನೋಡೋದ್ ಬ್ಯಾಡ ಅಂತ
ಹಚ್ಕಮ್ಮ
ನನಗೆ.
ಕರ್ಕೊಂಡಾನ.
ಆಯಿ ತಂದು ಕೊಡ್ತೀರಿಲ್ಲ?
ಏ ತಂದ್ ಕೊಡ್ತಿತ್ತಮ್ಮ, ನೀನ ಮನಿಗ್
ಹಾಂ ತಂದು ಕೊಡ್ತಾರೆ.
ಎಬ್ಸ್ಕೊಂಬರ್ಲಿ ಆಯಿನ, ನಾ ಆಯಿನ ಎಬ್ಸ್ಕೊಂಬರ್ತೇನೆ.
ಹೋಗಿ ಸುಮ್ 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 ಸುಮ್.
ಸುಮ್ ಕುಂದ್ರಲ್ಲೇ.
ಏನ್ ಸಾಕ್ ಮಾಡ್ದೆಪ್ಪ, ಏನ್ ಸಾಕ್ ಮಾಡ್ದಿ? ಹಾ, ಬೇಕಾಗಿತ್ತ ಈ ವಯಸ್ಸದ ನಿನಗ? ಹಾ, ದೊಡ್ಡ ದೊಡ್ಡ ಮಾತಾಡ್ತೆ ನನಗ.
ಆ ದೇವ್ರು ನನ್ನ ಮೇಲೆ ಎಷ್ಟು ಅವಾ.
ಇರಲಿ, ಮೊದಲ ತೆರಿ ಅಂತಂದು ಅಲ್ಲ ಇಲ್ಲ, ಆ ದೇವ್ರು ಎಷ್ಟು ಕೆಟ್ಟ ಅಂತೀನಿ.
ಇರ್ಲಿ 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 ಇರ್ಲಿ.
ಅಕ್ಕಿನ ಮದುವೆ
ಸಾಕ್ ಮಾಡ್ತಾವಪ್ಪ ಇವ್ ಎರಡು ಸೇರಿ ನನಗ.
ಖಲಾಸೆ ಮಾಡಿಟ್ರಿ ನಮ್ಮನ.
ಜೀವನ ಬಾ.
ನೀನು ಕೈ ಹಿಡ್ಕೊಂಡ್ ಕುಂದ್ರ, ಹಿಡ್ಕೊಂಡ್ ಕುಂದ್ರ ಈಗ ಸುಮ್ಮನೆ.
ಹಾ
ಇವ ನನ್ನ ಮೊಮ್ಮಗಲ್ಲಿ ಇವ ಸಾಯಿ ಹೊಡಿತಾನ ನೀವು. ಅಕ್ಕಿ ನೋಡು, ಮೊದಲನೇದಕ್ಕೆ ನಿಮ್ಮವ್ವ ನಿನ್ನ ಹಡ ಸತ್ತು ಹೋಗ್ಬಿಟ್ಲು. ಈಕೆರ ಜೀವನ ಬರ್ತಾಳ ಅಂತ ತಿಳ್ಕೊಂಡಿದ್ದೆ, ಈಕೆ ಇನ್ನೂ ಹ್ಞೂ ಇಲ್ಲ ಹಾ ಇಲ್ಲ ಹೋಗೇ ಬಿಟ್ಲು ಬೇರೆ.
ಇರ್ಲಿ ಇರ್ಲಿ ಮಾಮ.
ಇನ್ನೊಂದೆರಡು ಮದುವೆ ಆಗ.
ಹ್ಞೂ, ಮುಂದೆ ಅದೇ ಮಾಡ್ತೀನಿ.
ಏನ
ಬೇಡ ಬೇಡ, ಇನ್ನು ಮದುವೆ ಸುದ್ದಿ ಹೋಗುದಿಲ್ಲ ಆತ.
ಹಾ
ಹ್ಞೂ ಆಯ್ತು, ಅದು ಎಂಟು ಸಾವಿರ ರೂಪಾಯಿ ಪೇಮೆಂಟ್ ಬರತ್ತೈತಿ. ನೀವೇ ಏನು ತೊಗೊಂಡು ಮಾಡ್ತೀರಿ ಮಾಡಿರಿ.
ಹಾ
ನನಗೆ ನಮ್ಮ ಮಗಗೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕೊಟ್ಬಿಡ್ರಿ ಸಾಕು. ಕುಂಡ್ರಿ.
ಹಾ
ಯಾರ್ಯಾರ ನಾಲ್ಕು ನಾಲ್ಕು ಸಾವಿರ?
ಕೊಡೋದು ಎಂಟು ಸಾವಿರ ರೂಪಾಯಿ ನಮ್ಮ ಕೈಯಾಗ ನಾಲ್ಕು ನಾಲ್ಕು ಸಾವಿರ ಊಟ ಹಾಕ್ತೇವೆ ಊಟ.
ನನಗೆ ನನ್ನ ಮೊಮ್ಮಗ ಹಾಂ ಊಟ
ಯಪ್ಪ ರೊಕ್ಕದ ಏನಿರ್ಲಿ, ಆ ಮೊದಲು ಆ ಮುದುಕಿನ ಹೋಗಿ ಮಣ್ಣು ಮಾಡಿ ಬರ ಹೋರಿ ಹೊಸರು.
ಏ ಹೊರಗೆ ಹೋದ್ರೆ ಬಿಡ್ತಾರ ನಮ್ಮನ್ನು. ಆ ಮಂಚ ತೆಗೀರಿ, ಅಲ್ಲೇ ತೆಗೆ ತೆಗೆದು ಹೋಗುದು ಅಂತ.
ಹೇ ಮುಜ್ಬಾಯ್,
ಅದೇನು ಹೋಗೈತೆ, ಅದಕ್ಕೇನು ಆಸೆ ಇರಂಗಿಲ್ಲ.
ಏನು ಸುಮ್ಕೋರಯಪ್ಪ.
ಆಸೆಯಿಂದ ತೋರಿಸಿನಲ್ಲ ನಾ ಎಲ್ಲ.
ನಾ ಎಲ್ಲ ಫೋನ್ ಮಾಡಿ ಮಂದಿ ಕರ್ಸ್ಲ ಮನ್ಯಾಗ ಸತ್ತಾರಂತ.
ಹಾ ಏ ಮಂದಿ ಕರ್ತಾನಂತ ಸಾವಿರ ಹಿಡಿತೀನಿ ಮುತ್ತೇನ.
ಹಾಂ ಕರೆಸ್ಬಿಡು.
ಮತ್ತೆ ಅಲ್ಲಿಗೆ ಅವ್ರಿಗೆ
ನೀ ಏನು ಗಂಟು ಬಿದ್ದು ಮರ,
ಸುಮ್ಮು ಸುಮ್ಮು ಇರ್ಲಿ ಸುಮ್ಮು, ಯಾರಿಗೂ
ಮತ್ತೆ ಸತ್ತಾರಲ್ಲ ಮನ್ಯಾಗ
ಯಪ್ಪ ನಿನ್ನ ಕೈ ಮುಗಿದು ಕಾಲು ಬೀಳ್ತೀನಿ, ದಯವಿಟ್ಟು ಇಬ್ಬರು ಸುಮ್ಮ ಆಗ್ಬಿಡ್ರಿ.
ಗೊತ್ತಿಲ್ಲ. ಹಾ ಕಲಾಸೆ ಮಾಡ್ರಿ ನಮ್ಮನ್ನ ಕುಂದ್ರು.
ಕುಂದ್ರ. ಅದ್ ಏನ್ ಮಾಡ್ಬೇಕು ನೋಡ್ರಿ, ಹಣೆ ಬರ ಸುಮ್ ಕುಂದ್ರಪ್ಪ.
ಅದೇನು ಮಾಡಂಗಿಲ್ಲ ಹೋಗತ್ತೆ.
ನೀನು ನಾಳಿಂತ್ರ ಕೆಲ್ಸಕ್ಕೆ ಹೋಗು, ಅದು ಏನಿದ್ದಿದ್ ನಾವು ಒಟ್ಟಗ
ಹಾಂ ಎಲ್ಲ ಬರೋಬ್ಬರಿ ಅದಾವ ಬಿಡು.
ಸುಮ್ಮು ಏನ
ಕಸದ ಗಾಡಿ ಹಾಕ್ಬಿಡು, ಬರ್ತಾ ಬೆಳಗ್ಗೆ ಮಂದಿ.
ಏ ಬೇಡ ಬೇಡ, ಆಕಿ ನಾನು ಹೆಂಡ್ತಿನ ಬಂಗಾರದಂಗೆ ನೋಡಪ್ಪ, ಸಾವಕಾಶ ಸೂಕ್ಷ್ಮಿಯಾಗಿ ಮಣ್ಣು
ಸುಮ್ಮು
ಅಯ್ಯ ಅಯ್ಯ ಸೂಕ್ಷ್ಮ, ನೀ ಸೂಕ್ಷ್ಮ ಇದ್ದಿದ್ರೆ ಹಿಂಗ್ಯಾಕ್ ಆಗ್ತಿತ್ತು ಯಪ್ಪ?
ಏ ಸೂಕ್ಷ್ಮ. ಹಾ
ಭಾಳ ದಿವಸದ ರಾವಿತ್ತಪ್ಪ, ತಡದ ಮಳಿ ಜಡ್ಯಾಕ ಹೋತು
ಅದಕ್ಕಾಗಿ ಎಲ್ಲಿಟ್ಟೆ ಬುದ್ಧಿ?
ಬಿಡು.
ಯಾರ ಮಾತಾಡ್ತಿ ಮಕ್ಕಳ ಮುಂದೆ?
ಹಾ ನಾವು ಸಂಜೆನಾಗ ಏನಾರು ಮಾಡಿ ಹೋಗೋಣ ಸುಮ್ಮ.
ಏನು
ಎಲ್ಲ ಹೋಗಿದ್ದ ನಿಮ್ಮಿಂದ, ಎಲ್ಲ ನಿಮ್ಮಿಂದನ ಆಗಿದ್ದು.
ಎದಕ್ಕ
ಅವಾಗ ಬ್ಯಾಡ ಅಂತ ಹೇಳಿದ್ರ.
ಸುಮ್ ತಿಂಗಳ ಪಗಾರ ತೊಗೊಂಬರ್ತಾನತ್ತೇಳ ನಾ. ನಿಮ್ಮ ಏನಿರ್ತೈತಲ್ಲ ಲುಂಗಿ ಐತಿ.
ಇದ್ರಾಗ ಏನ್ ಇಟ್ಟು ಮತ್ತೆ ಇದ್ರಾಗ
ಏ ಏ ಅನ್ಬೇಡಪ್ಪ, ರಾತ್ರಿ ಮಕ್ಕೊಂಡ ದೇವ್ರ ಮೂಕ್ ಓದ್ಬಿಡ್ತಾನೆ.
ಹಾ ಯಾಕ್ರಿ
ಇದು ನನ್ನ ಸುಂದರವಾದ ಹೆಂಡತಿದು ಉಸಿರೈತೆಪ್ಪ, ಉಸಿರೈತೆ.
ಯವ್ವಾ ಯಪ್ಪ, ಸುಂದರವಾದ ಹೆಂಡತಿ
ಉಸುರ ಉಸುರು ಇಲ್ಲಿ ತೊಗೊಂಬಂದ ಮ್ಯಾಗ ಮತ್
ನೀನ್ ನೋಡಿದ್ರು ಏನು ಮಾಡ್ಬೇಕು ಅನ್ಸಾಕತ್ತ ಬಿಟ್ಟ ಜೀವ. ಸುಂದರವಾದ ಹೆಂಡತಿ ಅಂತ.
ಏನಾರು ಮಾಡು,
ಯಾಕೆ ನೀ ಮಾಡ್ತೀನಿ ಅಪ್ಪಗ ಸುಮ್ಮನೆ ಕುಂದ್ರು.
ಆಕಿನ ಹೋಗ್ಯಾಳ ಅಂದಮೇಲೆ ನಾ ಯಾಕೆ ಹಿಡಿದು ಉಸಿರ್ತಂತ ನಾನು
ನೀನು ಓಕೆ ಮತ್ತೆ ಎಲ್ಲಿ ಹೋಗಿ ಮತ್ತೆ ನೀನು
ಕಿರಾಣಿ ಅಂಗಡಿ ಕೆಲ್ಸಕ್ಕೆ ಹೋತಾನ ಅಲ್ಲೇ ಕೆಲ್ಸಕ್ಕ ಎಲ್ಲಿ ಹೋತಾನ ಕೆಲ್ಸಕ್ಕ?
ಸರಿದ ಅಂಗಡಿಗೆ ಯಾರ್ಯಾರು ಹೇಳ್ತೀರಿ ಇವಂಗೊಂದು ಅಂತಿರುತ್ತೆ ನಮ್ಮ.
ಏಯಪ್ಪ ಯಾ ಕೆಲಸ ಕಳ್ಸ್ರ ಅವ್ರ ಮನೆಗೆ ಅವ್ರನ್ನ.
ಎರಡು ದಿವ್ಸ ಟೈಮ್ ಕೊಡು, ಎರಡು ದಿವ್ಸ ಟೈಮ್ ಕೊಡು, ಪೇಮೆಂಟ್ ಬಂತು ಕೂಡ ಹೊಕ್ಕಿನಿ.
ಇಲ್ಲ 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 ಇಲ್ಲ
ಪೇಮೆಂಟ್ ಐತಿ ಪೇಮೆಂಟು ಮೊಮ್ಮಗ, ನೀ ನನ್ನ ಕಡೆ ಬರ್ತೀವಿ ಅವ್ರ ಕಡೆ ಹೋಕ್ಯೋ.
ನಿನ್ನ ಕಡೆ ಮತ್ತೆ ಯಾವಾಗಿದ್ರು ಇಲ್ಲಿ
ಹಾಂ ಅದು
ಒಳಗ್ ಹೋಗಕ್ಕೂ ಹೆದರಿಕ್ ಬರಾಕತ್ತೈತಿ, ಬಾಯ್ ತಕೊಂಡ್ ಬಿದ್ದೈತಿ ಆ ಮುದುಕಿ.
ಏನಾಗಲ್ಲ, ಸಂಜೆನ ನಾ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅದಕ್ಕ.
ಮುದುಕಿ ಗಿದಕಿ ಅನ್ಬೇಡ, ಚಿಕ್ಕವಾಕಿ ಚಿಕ್ಕ
ಯಪ್ಪ ನನ್ನ ಕೈಯಾಗ ಏನ್ ಹಾಕ್ತೀನಿ ನೀನು ಸುಮ್ ಕುಂದ್ರೇನ?
ಹಾಕು.
ಈ ಮಣ್ಣು ಹೆಂಗ್ ಮಾಡುದು ಮತ್ತೆ?
ಮಣ್ಣು ಯಾಕೆ ಮಾಡ್ತೀರಿ, ಅಲ್ಲೇ ಇರ್ಲಿಕ್ಕಿ ಅದ ರೂಮ್ ಹಾಕಿದ್ದು ಕದ ಹಾಕ್ಬಿಡ್ರಿ.
ಹಾ ಇಲ್ಲೇ ಇಲ್ಲೇ ಲಾ ಇಲ್ಲೇ ಇಟ್ಬಿಡು ಮಲ್ಲ.
ಹ್ಞೂ ಇಲ್ಲೇ ಇಟ್ಬಿಡಿ.
ಏ ನೀವಿಬ್ರು ಕೆಲ್ಸಕ್ಕೆ ಹೋರಿ, ನಾ ಏನೈತೆ ಅದು ಮುಂದೆ ನಾ ಮಾಡ್ತೀನಿ.
ಹಾ, ಅಪ್ಪ ಮಾಡ್ತಾನಂತ್ರಿ ಅದನ್ನ.
ಹಾ,
ಮಂದಿನ ಕರೆಸ್ಬೇಕಲ್ಲ, ಫೋನ್ ಮಾಡಿ ಹೇಳ್ಬಿಡು ಮತ್ತೆ.
ಮಣ್ಣು ಮಾಡ್ತೀನಿ, ಮಣ್ಣು ಮಣ್ಣು.
ನನ್ನ ಫೋನ್ ಇತ್ತಲ್ಲ,
ಹಂಗಾರೆ ಹೇಳುತ್ತ.
ಏ ಸುಮ್ಮ ಅಲ್ಲೇ ಯಾರಿಗೂ ಇಲ್ಲ, ನಾನು ನನ್ನ ಹೆತ್ತು ಕೂಡಿ ಮುಗಿಸ್ತೀವಿ ಅದನ್ನ.
ಫೋನ್ ಮಾಡಿ ಮಧ್ಯಾಹ್ನ ಆಡಕ್ಕಂತ ಹೇಳ್ಬಿಡ್ರಿ ಮಾಡಿ ಎಲ್ಲರಿಗೆ.
ಹ್ಞೂ ಬ್ಯಾಡ, ಇದ್ರಾಗ ಬಿಟ್ಬಿಡ್ರಿ, ಪೇಪರ್ ಅವ್ರಿಗೆ ಬಿಟ್ಬಿಡ್ರಿ.
ಹಾ,
ನೀರಾಗ ಬಿಟ್ಬಿಡ್ಮ ಒಯ್ದು ಪಿಂಡ ಬಿಡ್ತಲ್ಲ ಹಂಗೆ ನೀರಾಗ ತೇಲ್ ಬಿಟ್ಬಿಡಮಲ್ಲ ಅವ್ರನ್ನ.
ನೀ ತ್ರಾಸ್ ತಗೋಬೇಡ ಮಾವ, ಒಟ್ಟು ನಾಳೆ ಡ್ಯೂಟಿಗೆ ಹೋಗು.
ಹ್ಞೂ ಆಗೋದಿಲ್ಲ ಆಗೋದಿಲ್ಲ.
ಯಾಕ್ರಿ?
ಆಕಿ ನೆನಪಿನಾಗ ಒಟ್ಟ ನನಗೇನೂ ಆಗೋದಿಲ್ಲ. ನಾನು ಬಿಟ್ಬಿಡ್ರಿ. ಒಂದು ನಾಲ್ಕು ದಿವಸ ಲೀವ್ ಹಾಕಿ
ಹಾ
ದೂರ ಹೋಗ್ಬಿಡ್ತೀನಿ.
ಹೋಗಿ.
ಕಾಗದದ ದೋಣಿಯಲ್ಲಿ ನಾ ಕೂರುವಂಥ ಹೊತ್ತಾಯಿತೆ.
ಅಮ್ಮ ಅಳಬಾರ್ದ ಸೋಮ, ಏನಾಗೈತಿ?
ಓದಕ್ಕೆ ನಾನು ಹೇಳ್ತಪ್ಪ, ನಿನ್ನ ಹೇಳ್ತಲ್ಲ ದುಃಖ.
ಹ್ಞೂ ಹ್ಞೂ ಮತ್ತೆ ಕಾಗದ ಕಾಗದ ದೋಣೆ ಕುಂದಿರ್ತೇನೆ ಮುಳುಗಿದೆ ಅಂದ್ರೆ
ನೀ ಅದೇ ಅಲ್ಲ ಕರ್ಕೊಂಬರತ್ತೆ ಮೊಮ್ಮಗ.
ಒಂದ್ ಇಪ್ಪತ್ತು ವರ್ಷ ಆಯ್ತಪ್ಪ ಜೀವನ ಮಾಡಾಕ ಹೆಂಡತಿ ಜೊತೆ.
ಹಾ,
ಪಾಪ ಆಕಿ ಸತ್ತಾಳ, ನಿನ್ನ ಬಾಳ್ ನೋವಾಗಿರ್ಬೇಕಲ್ಲ ಯಪ್ಪ.
ಆಕಿನ ಹುಡ್ಕೊಂಬರ್ಬೇಕಾದ್ರೆ ಎಷ್ಟು ತ್ರಾಸ ಆಯ್ತು ನನಗೆ ಗೊತ್ತು. ಎಷ್ಟೆಷ್ಟು ಓಣಿ ಅಡ್ಡಾಡಿದ ಗುರ್ತ.
ಏನು ಮಾಡೋದು, ಹಪ್ಪಳ ಖಾಲಿ ಆಗ್ಯಾವು. ಹಿಂಗೆ ಆದ್ರೆ ಮರ್ತು ಬಿಡ್ತಾರೆ ನಮ್ಮ ಮಂದಿ. ಲೇ ಏನು ಮಾಡಾಕತ್ತಿ ಬಾ?
ಏನ್ ಮಾಡ್ಲಿ,
ನೋಡಿ ಎಷ್ಟು ದಿವಸ ಐತಿ ವ್ಯಾಪಾರ ಕೋಲಾರ್ದ.
ನಾನು ನೆನಪಾಗಿಲ್ಲ ನೋಡ್ರಿ.
ಮತ್ತೆ ಹ್ಞೂ ಹಪ್ಪಳ ಹುರ್ಕೊಂಡು ನಾ ವ್ಯಾಪಾರ ಹೋದ್ನಿ.
ಹುರಿದ್ ಕೊಡ್ಲ್ಯಾ ಹಪ್ಪಳ? ಹ್ಞೂ ವ್ಯಾಪಾರಕ್ಕೆ ಹೋಗ್ಬರ.
ಮುತ್ತವ ಒಲಿ ಐತೈತಿ ಬಾ, ಕಟ್ಟಿಗೆ ಹಾಳಾಗಲ್ಲ.
ಬಂದೆ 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 ತಡ್ರಿ.
ಹ್ಞೂ ಎದಕ್ಕೆ ಬಾ ಬಾ ಅಂತ ಬಡ್ಕೊಂಡೆ ನಾನು.
ಏ
ಇಡು ಕಡಂಗಿಡು ಪಟ್ನ.
ಅವ್ವ ಸುಡಾದೈತೆ,
ಹಾಂ ಇರ್ಲಿ ಇರ್ಲಿ ಇರ್ಲಿ. ಅಂತ್ಯಾಗ ಬಿದ್ದು ಉಳ್ಳಾಗಡ್ಡಿ ಟಮಾಟಿ ತೊಗೊಂಬಂದು ಸಂಸಾರ ಮಾಡ್ದಕ್ಕೆ ನೀನು ಎದಕ್ಕೆ ಮಾಡ್ಕೊಂಡಿನಿ ಮೆಚ್ಚಿ ನಿನ್ನ.
ಚಲೋ ಮಾಡ್ಕೊಂಡಿಯಪ್ಪ. ಎಲ್ಲಾರು ಹುಡುಗಿ ನೋಡಿ ಮೆಚ್ಚರ್ ನೀನ.
ಇರ್ಲಿ. ಹ್ಞೂ ನಮಗೆ ಹುಡುಗಿ ಇಂಪಾರ್ಟೆಂಟ್ ಅಲ್ಲ, ಸಂಸಾರ ಸಂಸಾರ ನಡ್ಸ್ಕೊಂಡೋಗಕ್ಕೆ ಇಂಪಾರ್ಟೆಂಟ್.
ಹ್ಮ್ ಹೌದು, ಸೊಸಿನ ಅಂತಕ್ಕೆ ತರ್ಬೇಕಾಗಿತ್ತು.
ಏನು ಮಾಡೋದು ನೋಡ್ಲಿ, ಅದೊಂದು ಸ್ವಲ್ಪ ನಿಮ್ಮ ಅಪ್ಪನ ಮಾತು ಕೇಳಿ ಕೆಟ್ಟ ನೋಡು.
ಚಲೋ ಕೇಳ್ತೈತಿ.
ಏನು ಕಿರಿಕಿ ಮಗನ ಕರಿ
ಯಪ್ಪ ಕುಲ್ಪತ್ರ, ಹೇ ತಮ್ಮ ಬಾಯ್, ನಿಮ್ಮಪ್ಪ ಕರೆಯತ್ತ ನೋಡಿ ಅದಕ್ಕ.
ಮುಂದೆ ಬಂದ.
ಕುಲ್ದೇವ್ ಕುಲ್ದೇವ್ ಕುಲ್ದೇವ್,
ಬರ್ತಾಳ ಬಾರಲೇ, ಬರ್ತಾಳ ಬಾ.
ನಿಮ್ಮಪ್ಪ ಕರೆಯತ್ತ ನಡಿ.
ಈಗ ಮುತ್ತವ, ಈಗ ನಿಮ್ಮ ಅಪ್ಪ ದುಡಿಯಾಕ ಹೊಂಟ,
ಹ್ಞೂ
ಹಾ ಹಾ
ನಾ ದುಡಿತೀನಿ, ನೀವು ಇಬ್ರು ನಾ ಇವತ್ತಿಂತ್ರ ನನ್ನ ಜೋಡಿ ಹಪ್ಪಳ ಮಾರಕ್ಕೆ ಬರ್ಬೇಕು. ಹಿಂಗೆ ಕುತ್ಕೊಂತಿದ್ರೆ ಹೆಂಗ ಆತ ತಲೆ ಸಂಸಾರ?
ಅವ್ವ, ಮನ್ಯಾಗೂ ನಾನಾ ಮಾಡ್ಬೇಕು, ಅಲ್ಲಿ ಹಪ್ಪಳ ಮಾರಕ್ಕೂ ನಾನಾ ಬರ್ಬೇಕಾ?
ನಾ ಹಪ್ಪಳ ಮಾಡಕ್ ಬರ್ತೀನಿ, ತಿನ್ನ ನಾ ಎರಡು.
ವ್ಯಾಪಾರ ಮಾಡೋದು ಕಲಿ, ತಿನ್ನಾಕತ್ತಲೇ ತಿನ್ನು.
ಹ್ಞೂ ಹಪ್ಪಳ ನಾ ಕರಿತೀನ.
ಏನ ಮೊದಲು ವ್ಯಾಪಾರ ಮಾಡು,
ಯಪ್ಪ ನೀ ಕರೀದ್ ಬೇಡ, ನಿಮ್ಮಪ್ಪ ಕರ್ದು ಕೊಡ್ತಾರ.
ಬೇಡ ನೀವು ವ್ಯಾಪಾರ ಮಾಡ್ಬ್ರೆ.
ಹಾ ಬರೇ ಮಾರ್ಕೊಂಬ.
ಹಾ ಮುಂದೆ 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 ನೋ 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 ನೋಡಿ ಕಲಿಯಾಕತ್ತಿ.
ಹ್ಞೂ ಸರಿ.
ಹಾಪ
ರೂಪಾಯಿ ಒಂದು ಎರಡು ಅಷ್ಟ ಕೊಡ್ಬೇಕು.
ಹಾಂ
ಮತ್ ಬಾಯಿ ತಕೊಂಡ್ ಯಾರಿಗ್ಯಾರ ಏನ್ರ ಕಟ್ಗಿಟ್ಟಿ ಒಟ್ಟು
ನಿಮ್ಮ ಮಂದಿಕ್ಕಿಂತ ಮೊದಲು ನೀನೇ ಅಸಹ್ಯ ಮಾಡು.
ಅಸಹ್ಯ ಅಲ್ರಿ, ಹೇಳ್ಬೇಕ ಅವಂಗ.
ಹಾಂ.
ಹಾಂ ಹಾಂ ಆರಾಮದ್ರಿ ಆರಾಮದ್ರಿ.
ಮತ್ತೆ ಆರಾಮದಿರಿ? ಹ್ಞೂ
ಮೊನ್ನೆ ಊರಿಗೆ ಬಂದಿದ್ದೆ ನಾನು, ನಿಮ್ಮ ಅಪ್ಪಗೆ ಹೇಳಿ ಬಂದೆ, ಕಳಿಸುವ ನಾನು ಮೊಮ್ಮಗಳನ್ನ ಅಂತಂದು ಹ್ಞೂ ಅಂತ ಹೇಳಿದ್ದ.
ಹೌದಾ? ಹಾಂ,
ಇದು ನೋಡು, ಈ ಸಲ ಹೋಗಿದ್ದು ಹದಿನೈದು ಸಲ ನೀನು ಬರೀ ನೀನು ಕರ್ಕೊಂಬರೋದು ಕಳ್ಸೋದಾಗೈತೆ ನನ್ನ ಜೀವನ. ಇನ್ನು ಮೇಲೆ ಬಂದು ಒಟ್ಟು ಹಾಕೋಬೇಡವ.
ನನ್ನ ಗಂಡನೂ ಬರ್ತಾನೇನು ಮತ್ತೆ ಆ ಕೆಲ್ಸಕ್ಕೆ?
ಹ್ಞೂ ಇಲ್ಲ, ಅವ ಹೊರಗೆ ಕುಂತಿದ್ದಕ್ಕೆ ಅವ್ನು ಕೆಲ್ಸಕ್ಕೆ ತೊಗೊಂಡಿಲ್ಲ ಅವರು.
ಯಾಕಂತೆ ಕರ್ಕೊಂಡು ಹೋಗ್ಬೇಕಲ್ಲ.
ಹೊರಗೆ ಕುಂತಾನ ಇಲ್ಲ, ನನಗೊಬ್ಬಂಗ ಕೊಟ್ಟರೆ ಕೆಲಸ ಎಂಟು ಸಾವಿರ ರೂಪಾಯಿ ಅಂತ.
ಹ್ಞೂ
ಅವ ಮುಂದೆ ದೊಡ್ಡದಾದ್ಮೇಲೆ ಕರ್ಸೋಣ ಅಂತ ಅವನು.
ಓ ಕುಲ್ದೇ ಬಂದ್
ಹಾಂ ಕರ್ಕೊಂಬನ್ನಿ ಕರ್ಕೊಂಬನ್ನಿ.
ಕುಲ್ದೇವ್ ಬರ ಕುಲ್ದೇವ್
ಮಾವ ಆರಾಮದಿರಿ?
ಹಾ ಬರ್ರಿ, ಯಾವಾಗ ಬಂದಿ?
ಹಾಂ ಆರಾಮದೇನು ಮಾವ.
ತಾಯಿ ಇಲ್ಲಿ ಬ್ಯಾಗ್ ತಾ, ಇಲ್ಲಿ ಬ್ಯಾಗ್ ತಾ.
ಆರಾಮ ಆಯವ.
ಏಯ್ ಹುಚ್ಚ, ಬ್ಯಾಗ್ ಒಳಗಡೆ ಮತ್ತೆ ಕಳಿಸ್ತೆ. ಏನು ಟಾಟ ಮಾಡಕತ್ತಿಲ್ಲ ನೀನು?
ನೀ ಯಾಕೆ ಬಂದಿ ಅಕ್ಕಿ ಬರೋಳಕ?
ಕೆಲಸ ಮುಗಿತಲ್ಲ ನಂದು.
ಯಾಕೆ?
ಹೊರಗಿನ ಕಸ ಹೊಡಿದಿತ್ತ, ಒಳಗಿನ ಕಸ ಹೊಡಿದಿತ್ತು.
ಹಾ ಹಾ
ಕಸ ಹೊಡೆದ್ನಿ, ನಮ್ಮ ಸೊಸಿನ ಕರ್ಕೊಂಬರ್ಬೇಕಂತ ಬಂದ್ಬಿಟ್ಟೆ.
ಬರೀ ಕಸ ಹುಡ್ಗಾಕ ಎಂಟು ಸಾವಿರ ಕೊಡ್ತಾರ?
ಏ ಮತ್ತು ಪುಣ್ಯ ಅಲ್ಲನ?
ಏನ್?
ಮಾವ ಇಲ್ರಿ, ನಾನು ಇಲ್ಲೇ ಸಿಕ್ಕಿರೋದು ಅವ್ರಿಗೆ, ಕೇಳ್ರಿ ಸರಿಯಾಗಿ.
ಹಾ ಲೇ, ನಿಮ್ಮ ಅಪ್ಪ ಏನ ಮಾಡ್ಯಾನಲ್ಲಿ ಅಂಗಡಿಯಾಗ ನೋಡಿಲ್ಲಿ.
ಇಲ್ಲ, ಮುಕ್ಕಡಿನ ಕಾಳ ಕೊಡ್ರಿ ಅಂದ ನಾವು ನನಗೆ.
ಕೊಡ್ಬೇಕಿಲ್ಲ, ಮುಕ್ಳಿ ಕಾಳು ಕೊಡಕ್ ಬರಲ್ಲ ನಿನಗ?
ಅದು ಹೆಂಗಿರ್ತದೆ ನನಗೇನು ಗೊತ್ತು ರೀ, ನನಗೆ ಗೊತ್ತಿಲ್ಲ ಅಂತ ಇಷ್ಟ ಅಂದ್ ನೋಡ್ರಿ.
ಹಾ
ಎರಡು ಮಕ್ಳ ಮೇಲೆ ಬಡ್ದು ಕಳಿಸಿದ್ರು.
ಮುದುಕ್ ಹೋಗಿ ಮುಕ್ಕಳಿ ಕಾಳ್ಕೊತಿಲ್ಲ ನಿನಗ.
ನಾವು ಯಾವಾರ ತಿಂದಿರ್ಬೇಕಲ್ಲ ಅವು
ಅಪ್ಪ ಮುಕ್ಳಿ ಕಾಳು ಹೆಂಗಿರ್ತಾವ?
ಏ ಅಪ್ಪ, ತೊಳಗ ದಪ್ಪಗ ಮುಂದ್ ಹಿಂಗ ಹಿಂಗ ದಾರದತ್ಲೆ ಬರ್ತತಲ್ಲ ಮುಕ್ಳಿ ಕಾಳ.
ಏನ್ ತಳಗ ದಪ್ಪ ಮುಂದೆ ದಾರದಗತೆ ಹೆಂಗ್ ಬಿಡ್ತಾವ?
ಮಡಿ ಕೊ ಮಳಿ ಮಳಿ ಕೊಡ್ದಿರಂಗಿಲ್ಲ ಮುಕ್ಳಿ ಕಾಳ.
ಸಾಬುದಾನಿ.
ಸಾಬುದಾನೆ ಅಲ್ಲ, ಸಾಬುದಾನೆ ಅಂತ ನೋಡಿ ನಿಮ್ಮಪ್ಪ. ನಾ ನಾ ನಿನ್ನ ತೋರಿಸ್ತೀನಿ ತಗೋ.
ಒಳ್ಳೆ ಕುಲ್ದೆ ಬಾ, ಕುಲ್ದೆ ಬಾ, ಕುಲ್ದೆ
ನೀವು ನಮ್ಮನ್ನ ಬಿಡು.
ಮತ್ತೆ
ಅದು ಮುಕ್ಕಡಿನ ಕಾಳು ತೊಗೊಂಡು ಏನು ಮಾಡ್ತೀನಿ ಈಗ? ಕುಲ್ದೇವಿ ಬಂದಾಳ, ಬ್ಯಾಗ್ ತಗೋ, ಒಳಗೆ ಕರ್ಕೊಂಡು ಹೋಗು.
ಸೊಸಿ ಅದಾಳಕಿ, ಹಂಗ ಮಾಡಬೇಡ.
ಬಾ.
ಬಾಮ ಬಾ ಬಾಮ ನಡಿ.
ಹೋಗು ಹೋಗು ಹೋಗೋ ಹೋಗು ಹೋಗು ಒಳಗೋರಿ ಒಳಗೋರಿ. ಅದು ಎಷ್ಟು
ಎಷ್ಟು ದಿನ ಆಗೈತಿ ನೀನ್ ನೋಡಿ ಬಾ.
ಹ್ಞೂ
ಎಷ್ಟೋ ದಿವಸದ ಕೆಲಸ.
ಹ್ಞೂ ಬಲ್ರಿ ಮಾಮ, ನಾಲ್ಕು ದಿನ ಅಂತ ಹೇಳಿ ಹದಿನೈದು ಇಪ್ಪತ್ತು ದಿನಗಟ್ಲೆ ಹೋದ್ರ ನಾನು ಒಬ್ಬಳೇ ಇರ್ತನಂತ ಗೊತ್ತಾಗಂಗಿಲ್ಲ ಏನ್ರಿ?
ನಾವೇನು ಆಟ ಆಡಕ್ ಹೋಗಿದ್ದೆ ನಾವು?
ನೀ ಏನ್ ಮನ್ಯಾಗ ಹೋಗ್ಬೇಕಿನಿ ಜನ ಹೋಗಿದ್ದಿಲ್ಲ ನಿಮ್ಮ ಅಪ್ಪನ ಮನೆಗೆ?
ಮತ್ತು ನೀವು ಬರ್ಲಿಲ್ಲಲ್ಲ ಅತ್ತಿ, ಅದಕ್ಕೆ ಅಪ್ಪ ಕರೆಸಿ
ಹಾಂ, ಅದು ಹಪ್ಪಳ ಒಂದು ಸ್ವಲ್ಪ
ಸಮಾಧಾನ
ಹೋದೆ ನಾನು.
ಹುರಿಬೇಕಾಗಿತ್ತು. ಸರಿ ಸರಿ, ಅದು ಹಪ್ಪಳ ಒಂದು
ಸಮಾಧಾನ ಸಮಾಧಾನ.
ಒಬ್ಬಳೇ ಹೆಂಗಿರ್ಲಿ ನಾನು?
ಸ್ವಲ್ಪ ಹುರಿಬೇಕಾಗಿತ್ತು.
ಗಂಡ ಹೆಂಡತಿ ಕುಂತು ತಿಂದ್ರ ಮುದುಕ ಮುದುಕಿ ದುಡಿಮೇನ?
ಅದಕ್ಕೇನು ದುಡಿಯಕ್ಕೆ ಬರ್ತೈತೇನು?
ಏ ಹಂಗ ಅನ್ಬಾರ್ಬೇ ಸುಮ್ಮ.
ಅದಕ್ಕೇನ್ ಅದಕ್ಕ ಇದಕ್ಕ ಏನ್ ನಾಯಿ ನರಿ ಮಾಡಿ ಅವನ?
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ಬುದ್ಧಿ ಸರಿ ಇಲ್ಲಲ್ಲ.
ತೋ ಥೋ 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 ಥೋ, ಇಲ್ಲಿ ನೋಡಿಲ್ಲಿ, ಈ ಊದುಗುಳಿ ಬೇರೆ ತೊಗೊಂಬ ಅಂದವ ಮತ್ತೆ. ಸರಿ ಸರಿ, ಈ ಉದುಗುಳಿ ಸರಿಲ್ಲಂತ, ಇದ್ರಾಗ ಗಾಳಿ ಹೋಗುವಲ್ತಂತ, ಅದಕ್ಕೆ ಬೇರೆ ತೊಗೊಂಬಂದ.
ನೀವೇನಾರು ಮಾಡಿ ಹೊರಗಿಲ್ಲ ಬಂತ.
ನಿನ್ನ ತುರುಕ್ ಹೋದ ಅಂತ ಹೇಳ ಒಲ್ಯಾಗ.
ಹಾ
ಹಂಗಲ್ಲ, ಈ ಉದುರುಗಳಿಗೆ ನೋಡಿ ಹಪ್ಪಳ
ಓ
ಬಿಡು, ಹೋಲ್ ಬಿಡು, ಇಡು ಬೇರೆ ತೋಯ್
ಇತ್ತ.
ಸುಮ್ಮನ ಕಡೆ ಇಲ್ಲೇನ್ ನಡತಿ ಏನ್?
ಈಗ.
ನನ್ನ ಮೊಮ್ಮಗ ನನ್ನ ಮೊಮ್ಮಗ ಹೊರದಾನ ಹಪ್ಪಳ.
ಹ್ಞೂ ಆಯ್ತು ಹೋಗು.
ಬಂಗಾರ ತಾಳಿ ಮಾಡ್ಸ್ಕೊಂಡ್ ಬಂದಿಲ್ಲ, ಯಾರು ಮಾಡಿಸ್ಕೊಟ್ಟಾರ?
ನಮ್ಮ ಅಪ್ಪ ಮಾಡ್ಸನತ್ತಿ.
ಯವ್ವ, ನನಗೂ ಒಂದ್ ಮಾಡಿಸ್ಕೊಡ ಅಂತ ಹೇಳ್ಬೇಕಿಲ್ಲ ನಿಮ್ಮ ಅಪ್ಪಗ.
ಯವ್ವ, ನಾನು ಒಬ್ಬಕ್ಕೆ ಮಗಳಿರೋದು ನಮ್ಮ ಅಪ್ಪಗ.
ಮದುವೆ ಆಗಿ ಇಪ್ಪತ್ತೈದು ವರ್ಷ ಆಗೈತಿ, ಬರೀ ಕರಿಮಣ್ಯಾಗ ಜೀವನ ಕಳ್ಯಾಕತ್ತಿ. ನಂದೊಂದು ಬಾಳೆ ಅಂತಾರನ ಯವ್ವ. ಅಪ್ಪನು ಮಾಡಿಸ್ಕೊಡಲ್ಲ, ಗಂಡನು ಮಾಡಿಸ್ಕೊಡಲ್ಲ, ಏನ್
ನಮ್ಮ ಮಾವ ಹೊಡಿಬ್ಯಾಡ್ರಿ ಅತ್ತಿ.
ರೇ ಮಾರುದ್ರಾಗ
ಆ ತಂದೆ ಮ್ಯಾಲ ಹೊತ್ತು ತೊಗೊಂಬಂದೆ.
ಬಂತಿದೊಂದು ಹುಚ್ಚರು ಸಂಗ.
ನನ್ನ ಮೊಮ್ಮಗ ತ್ರಾಸ ಆಗ್ಬಾರ್ದು ನೋಡು, ಅದಕ್ಕೆ ಹಿಂಗೆ ಕುಂತು ಕೂತಾನವ ಪೂ ಅಂತಂದು ಎಲ್ಲ ಸಾವಿರ ಹಪ್ಪಳು ಒಮ್ಮೆ ಹುರಿದು ಬಿಡ್ತಾನೆ ನನ್ನ ಮೊಮ್ಮಗ.
ಏನ್ ಮಾಡಕತ್ತ ನಿಮ್ಮ ಅಪ್ಪ?
ಏನ್ ಎದಕ್ಕೆಪ್ಪ ಇದು?
ಅದು ಒಲೆಗಿಟ್ಟು ಊತಾರಲ್ಲ ಹುಡುಗುಣಿಗೆ.
ಬಲೆಗಿಟ್ಟು ಊತಾರ?
ಊದುಗೋಳಿ ಊದುಗೋಳಿ ಆಯ್ತು.
ಹ್ಞೂ
ಇದು ಯಾರು ಊದವ್ರ ಈಗ?
ಏ
ನಾ ಓದ್ತೀನಿ, ನನ್ನ ಮೊಮ್ಮಗ ಹಪ್ಪಳ ಹುರಿತಾನ ನೋಡಿ ಹೆಂಗೆ ಕೂತಾನಲ್ಲ ಅವ.
ಹಪ್ಪಳ ಉರಿಯಾಕತ್ತಾನ, ಎಲ್ಲ ಹಾಳು ಮಾಡಿ ಇಡ್ತಾನ ನಡ್ರಿ.
ಹ್ಞೂ
ಏನ ಜೀವನ ನಡೆ.
ಏ ನನ್ನ ಪೈಪ್ ಅದು.
ಬಾರ್ರಿ
ವಾವ್, ಏ ಸರಿ ಊಬಕ್ ಊಬ ಸರಿ ಉಬನು
ನಿಮ್ಮ ಅಪ್ಪಗ
ಮುಗಿಟ್ನಂದ್ರ ಮತ್ತಿನ
ಅದು ಊಬಬೇಕಲ್ಲ, ಊಬುತನ ಹೆಂಗಾಗತ್ತೆ ಅದು?
ಏ ಇಲ್ಲಿ ನೋಡ್ಯಾರ ನೋಡಿಲ್ಲ
ಊಬಬೇಕ ಅವನ್ನ.
ಮತ್ತೆ ನಾಸ್ ಮಾಡಿ ಇಡ್ತೀರಿ ಮನಿ ಯಾರ್ದಾರ.
ಅವು ಎಣ್ಣೆ ಹಿಂಗೆ ತೆಗಿಯಾಕ ಬಿದ್ದವು ಸೈಡ.
ನಿನಗೆ ಯಾರು ಮಾಡಂತ ಹೇಳಿದ್ರು?
ಮುತ್ತೇನೆ ಹುರಿ ಅಂತ ಹೇಳ್ದ.
ಅಮರ ನಡ್ರಿ ಸರಿ ವ್ಯಾಪಾರಕ್ಕೆ ಹೋಗ ನಡ್ರಿ.
ಹಾಂ ನೀವು ನಡ್ರಿ ಮುಂದೆ, ಇದು ಪ ಇದು ಪೈಪ್ ಇಟ್ಟು ಬರ್ತೀನಿ ನಾನು.
ಹಾ ಏ ತಿನ್ಬೋಡ, ವ್ಯಾಪಾರ ಮಾಡ್ತಾನೆ ತಿನ್ಬೇಡ. ಹೇಳಿ ಇಲ್ಲೇ ಕೂತಿ
ತಿನ್ಲಿ ಬಿಡು ತಿನ್ಲಿ ಬಿಡು, ಮಗ ದಪ್ಪ ಆಗಲಿ ತಿಂದು.
ಏನ್ ಹೊಯ್ಕೋದ್ ನೋಡಪ್ಪ ಅವ್ರ ಇಬ್ಬರು ಮುಂದ್ ಸಾಕಾಗೈತ್ ನನಗ.
ನಿಮ್ಮ ನಿಮ್ಮ ಅಪ್ಪನ ಸುಮ್ಮ ಸಾಕಂತ
ಏ ಯವ್ವ ಬಿಡಕಡೆ ಜೀವನಕ ನೀನ ಪಾಪಡಿ ಇದ್ದಂಗದಿ ಮತ್ತ ಪಾಪಡಿ
ಲೇ ವ್ಯಾಪಾರ ಮಾಡೋದ ಬರೇ ತಿನ್ಕೋತ ಕುಂದಿರ್ತಿರಲ್ವ ಲೇ.
ಮತ್ತೆ ಯಾಕೆ ಕುಂತ್ರಿ ನೀವು?
ನಡಿ ಮತ್ತೆ ವ್ಯಾಪಾರಕ್ಕೆ ಹೋಗು ನಡಿ.
ನೀವು ಯಾಕೆ ಕುಂತ್ರಿ? ಎದ್ದು ಬಿಡ್ರಿ ಹೋಗುನು. ನನ್ನ ಮೊಮ್ಮಗ ಇಲ್ಲಿ ಇರ್ತೀವಿ.
ಇದು ನೋಡಿ ಮುಪ್ಪ ಹೆಂಗೆ ಸಿಕ್ಕೊಂಡ್ ಒಳಗೆ ಪಾಪಡಿ. ಈಗ
ಇರ್ಲಿ ಬಿಡು ಒಲೆ ಅವು. ನಡಿ ನಡಿ ವ್ಯಾಪಾರಕ್ಕೆ ಹೋಗ್ ನಡಿ. ಎದ್ದೇಳು ಹೇಳು ಮ್ಯಾಕ್ ಹೇಳ ಹೇಳ ನಡಿ
ಯವ್ವ ಅಡ್ಗಿ ಪಡ್ಗಿ ಮಾಡ ಮನ್ಯಾಗ, ಕುಂತ ಪಾಪಡಿ ತಿನ್ಬೇಡ.
ಬಾ ನೀನು ವ್ಯಾಪಾರ ಮಾಡಕು ಆಗಿದ್ರು ವ್ಯಾಪಾರ ಮಾಡು.
ಬ್ಯಾಡ ನಡಿ ಹೇಳ ಹೇಳ ಮ್ಯಾಕ್ ಹೇಳ ಹೇಳಲೇ.
ನಡಿ ಮೇಲೆ ನಡಿ ಮೇಲೆ. ಕಾಣ್ಲಾರ ಹೆಂಡ್ತಿನ ಕಂಡಿನಿ ಬಾರಿ ಸುಂದ್ರಿ ಆಕಿ.
ಅತ್ತಿ ಏನ್ ಮಾಡ್ಲಿ ಅಡ್ಗೆ? ಅತ್ತಿ ಅಡ್ಗೆ ಏನ್ ಮಾಡ್ಲಿ?
ಏ ಮನ್ಯಾಗ ಏನೈತಿ ಅದು ಮಾಡಿ ಹಾಕ.
ಹಾಂ
ಒಂದ್ ಮ್ಯಾಗಿ ಪ್ಯಾಕೆಟ್ ತಂದ್ ಮ್ಯಾಗಿ ಮಾಡ್ಬಿಡ್ಲ?
ಯವ್ವ ಹಂಗ ಅನ್ಬಾರ್ದೆ ನೀನು.
ಬರ್ರೆ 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 ಬರ್ರೆ.
ಈಗ ನೋಡಿಲ್ಲಿ, ನಾನು ನನ್ನ ಹೆಂಡತಿ ಒಂದ್ ಕಡೆ ಹೋಗ್ತೀವಿ ವ್ಯಾಪಾರಕ್ಕ, ನೀನು ನಿನ್ನ ಮೊಮ್ಮಗ ಕೂಡಿ ಹೋಗಿ ಚಂದಾಗಿ ವ್ಯಾಪಾರ ಮಾಡ್ಕೊಂಬರ್ರಿ.
ಹ್ಞೂ ಮತ್ತೆ ಹಾಂ
ಏನಾಯ್ತು ನೀ?
ಈ ಇದು ನಮ್ಗೆ ಕೊಡ್ತೀರೇನು?
ಹ್ಞೂ ಇದನ್ನ ತೊಗೊಂಡೋರಿ ನೀವು. ಇವು ಎರಡು ನಾ ತೊಗೋತೀವಿ.
ಮತ್ತು ಈ ಒಂದಿಷ್ಟು ತೋರ್ಲೆ ಇಲ್ಲಿ ಒಂದು ಚಂದಕ.
ಮತ್ತೆ ಹ್ಯಾಂಗೆ ಮಾಡ್ಬೇಕು, ಹ್ಯಾಂಗೆ ಮಾರ್ಬೇಕಪ್ಪ ಇವು?
ಇವು ಹತ್ತು ರೂಪಾಯಿಗೆ ಹತ್ತು,
ಹಾಂ
ಹಾಂ ರೂಪಾಯಿಗೆ ಒಂದಾ?
ಐದು ರೂಪಾಯಿಗೆ ಐದು, ರೂಪಾಯಿಗೆ ಒಂದು. ಹಾಂ ಏನಾಯ್ತು ನೀ?
ಈ ಮತ್ತು ಭಾಳ ಸಣ್ಣ ಹೋದಲ್ಲ ಅವು ಹೆಂಗೆ?
ಏ ಅಡೆ ಏನು ತಿತ್ತೀವಲ್ಲೇ ನಾ ಏನು ಹೇಳತ್ತೀವಿ ವ್ಯಾಪಾರ ಮಾಡೋದು ತಿಳಿತೈತಿಲ್ಲ ನಿನಗೆ?
ಹೇಳು. ಹಾಂ ಹೇಳು.
ರೂಪಾಯಿಗೆ ಒಂದು.
ಹಾಂ
ಹಾಂ ಎಷ್ಟು ರೂಪಾಯಿ ಕೊಡ್ತಾರೆ ಅಷ್ಟು ಕೊಡು.
ಹಾಂ
ಆಯ್ತು, ಇವ್ ಇವ್ ವ್ಯಾಪಾರ ಮಾಡ್ದಂಗ ಅದ ಆದಂಗ.
ಏನಾಯ್ತು ನೀ?
ಇದು ಪಾಪಡಿ ಅದ್ರಾಗ ಒಂದ್ರಾಗ ಒಂದು ಸಿಕ್ಕೊಂಡ ಮತ್ತೆ ಪಾಪಡಿ.
ಇರ್ಲ
ಹ್ಞೂ ಅದೇ ಜಗ್ಬೇಕದನ್ನ ಜಗ್ ತಿಂದುಬಿಟ್ಟೆ ಅದನ್ನ.
ಹ್ಞೂ
ಈಗ ನೀ ಈ ಕಡೆ ಹೋರಿ ವ್ಯಾಪಾರಕ್ಕ, ನಾ ಈ ಕಡೆ ಹೋಗ್ತೀವಿ.
ಹ್ಞೂ ಹೋರಿ
ಹಾಂ.
ಹಾಂ ಪಾಪಡಿ ರೀ ಪಾಪಡಿ, ಪಾಪಡಿ ರೀ ಪಾಪಡಿ, ಪಾಪಡಿ ರೀ ಪಾಪಡಿ.
ಬಾ.
ಮತ್ತೆ ಹೋದ್ರ ಮತ್ತೆ ನೀವು ಪಾಪಡಿ ರೀ ಪಾಪಡಿ,
ಜೋರು ಜೋರದ್ರು ಜೋರದ್ರು ಅದು ನುಂಜು ಹೋದರು
ಪಾಪಡಿ ರೀ ಪಾಪಡಿ,
ತಿಂದು ಹೋದರು ಧೈರ್ಯ ಬರ್ಬೇಕಿಲ್ಲ.
ಪಾವಡಿ ವಾಡಿ ಪಾವಡಿ ರೀ ಅವಡಿ ಪಾವಡಿ ರೀ ಅವಡಿ ರೀ ಅವಡಿ.
ಪಾಪಡಿ ರೀ ಪಾಪಡಿ ಅನ್ಬೇಕು.
ಪಾಪಡಿ
ಏ ಪಾಪಡಿ ಇಲ್ಲ ಹೋ, ಪಾಪಡಿ ಇಲ್ಲ, ಪಾಪಡಿ ಇಲ್ಲ ಹೋಗು. ನಮಗ ಸಾಲಾಗಿಲ್ಲ ಇವು.
ಹ್ಮ್
ಹ್ಞೂ ನಾಳೆ ನಿಮ್ಮ ಬಿಡು, ಎಲ್ಲ ಸುದ್ದಾತ್ಲಿ. ಇಲ್ಲೇ ಮಕ್ಕೊಂಡು ಎದ್ದು ಬಿಡು ನಾವು ಸಾಯಂಕಾಲ ತನ.
ಏ ಇಲ್ಲ ನೋಡ್ರಿ,
ನೋಡು, ನಮ್ಕಿಂತ ಮೊದಲೇ ಎಲ್ಲ ವ್ಯಾಪಾರ ಮಾಡಿಗ ಕಲಾಸ ಮಾಡ್ಯಾರ ಅವರು.
ಯವ್ವಾ ಎಲ್ಲ ಕಲಿ ಮಾಡ್ಯಾರ ಇವ್ರು. ನಮ್ಮ ಎಲ್ಲ ಹಂಗ ಉಳ್ದಾವಲ್ಲೋ ಯಪ್ಪ. ಯಾವ ಓಣ್ಯಾಗ ಹೋಗಿದ್ದಾರ ನೀವ್ರು ಯಪ್ಪ? ಏ ಅಲ್ಲ, ಇವನು ನಮ್ಮ ಅಪ್ಪನ ಇದ್ದಂಗ ನನ್ ಮಗ.
ಆ ಕಡೆ ನಿಮ್ಮ ಅಪ್ಪ. ಹಾ ಕುಲಪುತ್ರ, ಏ ಕುಲಪುತ್ರ ಹೇಳು ಅಲೇ.
ಏಯ್
ಅದು
ವ್ಯಾಪಾರ ವ್ಯಾಪಾರ ನೋಡಿಲ್ಲ ಖಾಲಿ.
ಯಪ್ಪ, ಹಪ್ಪಳ ಇಲಕ್ಕೆ ಎಲ್ಲ ಮಾರಿದ್ರೆ ರೊಕ್ಕ ರೊಕ್ಕ ಕೊಡಿ ಯಪ್ಪ, ರೊಕ್ಕ ಕೊಡಿ.
ಇದೆ ನಾವು
ಯಪ್ಪ ಎಟ್ ದೊಡ್ಡ ಮಾರಿದ್ರೆ ಯಪ್ಪ, ಎಲ್ಲ ಬಂಗಾರು. ಅಕ್ಕ
ಯಾರ
ಈಗ
ಏ ತಿನ್ಲಿ ಬಿಡ, ತಿನ್ನಪ್ಪ ತಿನ್ ತಿನ್. ರೊಕ್ಕ ಎಲ್ಲಿ ಇಟ್ರಿಪ್ಪ?
ಹಾ
ರೊಕ್ಕ ರೊಕ್ಕ ಇದೆ.
ರೊಕ್ಕ
ಎದದ್? ಹಾ ಮುತ್ತೆ ನಾನು ಕುಡ್ ತಿಂದ್ಬಿಟ್ಟೆ ಇಲ್ಲ ಕೂತ.
ಹಾ ವಾ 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 ವಾ. ಏಯ್ ಹೇಳ ಮರ ಯಪ್ಪ, ನೀರ್ ತಗೋರೋ, ನೀರ್ ತಗೊಂಬರ ಹೋಗು ರೀ. ಏಯ್ ಯವ್ವಾ ಅಯ್ಯ, ಏ ಏನ್ ಮಾಡಕತ್ಯಾ?
ನೀನೇ ನೀರ್ ಅಂದಲ್ಲ ಬೇ.
ರೊಕ್ಕ ರೊಕ್ಕ
ಯಪ್ಪ ರೊಕ್ಕ ಕಡೆ ಹೇಳ ಮೇಲೆ.
ರೊಕ್ಕ ರೊಕ್ಕ ರೊಕ್ಕ.
ಅದ್ ಹೆಂಗ್ ಬಿದ್ದೈತ್ ನೋಡಿ, ಎಲ್ಲ ಮಾಡಿ ಹಣ ಚಂದ ಮಾಡ್ಲಿ ಅದ್ರದ.
ನಿಮ್ಮ ಮುತ್ತ ನೀವು ಕೂಡ ಹಪ್ಪಳ ತಿಂದಿರಿ ಅಲ್ಲೇ, ಒಟ್ಟು ಕಲಾಸ ಮಾಡಿ ನಾನು.
ಹಪ್ಪಳ ತಿಂದೆ ನಾನು ಮುತ್ಯ.
ಏಯ್ ಎಬ್ಬಿಸ್ ನಿಮ್ಮ ಮುತ್ಯಾನ.
ಮಳಿ ನನ್ನ ಕಡೆ ಬಿತ್ತ ಏನು?
ಇಲ್ಲಿ ಮುತ್ತೆ ಮಕ್ಕೊಂಡಿದ್ದೆ ಯಾಬಸ್ ಅಂದ್ರೆ ಇವ್ರು ಇವರು
ಯಾವ ಹೇಳ್ದವ?
ಏನ್ ಶಾಣೆ ಏನ್ ಶಾಣೆ ಏನ್ ಶಾಣೆ ಮಗ ಹುಟ್ಟಿದ್ಯೋ, ಏನ್ ಶಾಣೆ ಮಗ ಹುಟ್ಟಿದೆ?
ಬಗ್ಗೆ ನೀರ್ ತರ್ತೀನಿ ತಡಿ.
ಏಪ್ಪ ಇಲ್ಲೊಂದು ಬಿಟ್ಟಿದ್ದ
ಏ ಬಿಡ.
ನೀರ್ ಬಿಡ ಬಿಡ ಬಿಡು ಬಿಡು
ಹೇಳ ಹೇಳ ಮೇಲೆ.
ಕುಡ್ದಿವಿ ಏನು ಸುದ್ದ?
ಹಾ ಎಬ್ಬಿಸ್ ನಿಮ್ಮ ಮುತ್ಯಾನ.
ನೀರ್.
ಎದ್ದಿಲ್ ಬಿಡು, ಎದ್ದಿಲ್ ಬಿಡು.
ವ್ಯಾಪಾರ ಮಾಡಕ್ ಬರ್ತಾ ನಿಮಗ?
ನಾನು ಗೊತ್ತಿಲ್ಲ ಯಪ್ಪ, ಹಪ್ಪಳ ರೊಕ್ಕ ಬೇಕಂದ್ರೆ ಬೇಕೀಗ.
ಹೇಳ ರೊಕ್ಕ.
ಎಲ್ಲಿ ತಂದು ಕೊಡ್ತಿ ರೊಕ್ಕ?
ಎಂಟು ಸಾವಿರ ರೂಪಾಯಿ ಪೇಮೆಂಟ್ ಐತೆ ನಂದು, ಕಸ ಹೊಡ್ಕೊಂಬರ್ತೀನಿ.
ಸುಮ್ಕೋದ್ರಪ್ಪ ನೀನು ತಿಳಿಯಂಗ.
ನೀವು ನೀವು
ಓ ನೀವು ನೋಡ್ರಿ ನೋಡ್ರಿ.
ಬಿಟ್ಟು ಒಲೆ
ಏಯ್ ನಡ್ರ ನಿಮ್ಮ.
ನಿಮ್ನ ವ್ಯಾಪಾರ ಮಾಡಕ್ ಆಯ್ತು, ನಾನು ಸತ್ಯಾನಾಶ ಮಾಡಿ ಇಟ್ಟಲ್ಲ ಒಲೆ ನೀವು. ಆಯ್ ಮುತ್ಯ ಮೊಮ್ಮಗ ಕೂಡಿ.
ಅವ ನುಗ್ಸಿದ್.
ಬಿಡ್ರು ಅಲ್ಲೇ ಹಪ್ಪಳ ಬಿಡ.
ಬ್ಯಾಡ ಅಂದ್ರು ಅವ್ರಿಗೆ ವ್ಯಾಪಾರ ವ್ಯಾಪಾರ ಅಂತ ಕಳಿಸಿ ಎಲ್ಲ ಹಾಳು ಮಾಡಿ ಕುಂತ್ರಿ.
ಈಗ ಒಂದ್ ಕೆಲಸ ಮಾಡಮ್ಲಿ, ಇವ್ರಿಬ್ರು ಬೇಡ.
ಏನ್ ಮಾಡ್ದ?
ಏನ ನಾನು ನೀನು ಹಪ್ಪಳ ವ್ಯಾಪಾರ ಮಾಡಮು.
ಹಾ
ಸೊಸಿ ಏನೈತಿ ಮನ್ಯಾಗ ನಮ್ಗೆಲ್ಲರಿಗೂ ಊಟ ಮಾಡಿ ಹಾಕ್ತಾಳ. ಏನಾಯ್ತು ನೀ ಹ್ಞೂ ಅನ್ ಒಂದಕ್ಕರ.
ಅಯ್ಯ ಹ್ಞೂ ಅಂದಂದ್ರೆ ಇಟ್ ಹಾಳಾಗೈತಿ.
ಹ್ಞೂ ಹ್ಞೂ ಇರ್ಲಿ ಇರ್ಲಿ.
ನಾನು ಐದು ದಿವ್ಸ ಲೀವ್ ಹಾಕೀನಿ.
ಯಾಕಪ್ಪ ಮತ್ತೇನ್ ನಿನ್ನ ಮತ್ತೊಂದು ಮದ್ವೆ ಆಯ್ತಾನ?
ನೀರು ಬಿದ್ದಲ್ಲ, ನೆಗಡಿ ಕೆಮ್ಮು ಬರಬಾರ್ದು.
ಎಲ್ಲದಕ್ಕೂ ಎರಡು ದಿವ್ಸ ಬೇಕ ನಿನಗ?
ಹೌದು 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 ಹೌದು, ಎರಡು ದಿವ್ಸ ಬೇಕಾ ಬೇಕು.
ಆ ಲಗ್ನ ಆಗ ನಾನು ಹೇಳಿದ್ ಹೋಗ್ತೀನಿ ಅಂತ ಹೇಳಿ, ಅವಾಗೂ ಎರಡು ದಿವಸ, ಊಟ ಮಾಡಕ್ಕೂ ಎರಡು ದಿವಸ, ಕೆಲ್ಸಕ್ಕೆ ಹೋಗಕ್ಕೂ ಎರಡು ದಿವಸ. ಈ
ಯಾ
ರೀ ರೀ ರೀ
ಎರಡು ದಿವಸ ಕೇಳಿ ಕೇಳಿ ಸಾಕಾಗತ್ತೆ ನನಗ ನಿಮ್ಮ ಅಪ್ಪನ ಸಂಬಂಧ.
ಯಪ್ಪ ಹೋಲ್ ಬಿಡಕ ಸುಮಾರು ಸುಮಾರು ನೀವು.
ಸಿಟ್ಟಾಗ್ಬ್ಯಾಡ್ರಿ ಮಾವ.
ಬರೀ ಎರಡು
ಯಪ್ಪ ಇರ್ಲಿ ಬಿಡ್ರಿ, ಹೋಲಿ ಸಮಾಧಾನ ಮಾಡ್ಕೋರಿ ನೀವು.
ಏನು ಬೇಡ, ಏನಾಗಿಲ್ಲ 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 ಏನಾಗಿಲ್ಲ.
ವಾ
ಬರೇ ನಿಮ್ಮ ಮುದ್ದೆ ಸಂಬಂಧ.
ಸರಿ ಯವ್ವ. ಏ ಯಪ್ಪ ರೀ ನೀರ್ ಕೊಡ್ರಿ, ನೀರು ನೀರ್ ಕೊಡ್ರಿ.
ಮಾವ ನೀರ್ ಕುಡಿ.
ವಾ ನೀರ್ ಕೊಡ್ರಿ, ಏನಾಗಂಗಿಲ್ಲ.
ಗಾಳಿ ಗಾಳಿ
ಕುಡ್ಸ ನೀರ್ ಕುಡ್.
ನೀರ್ ಕುಡಿಯಪ್ಪ.
ನೀರ್ ನೀರ್
ಏ ನಿಮ್ಮ ಮುತ್ತೆ
ಹಾ ಹಾ ಸಮಾಧಾನ.
ಸ್ವಲ್ಪ ಗಾಳಿ ಹಾಕ್ರಿ ಅತ್ತೆ,
ಕಳ್ಸಲಿ.
ಹಾ ಕಳಿಸ್ತೀನಿ ಕಳಿಸ್ತೀನಿ ಸುಮ್ಮನೆ.
ಗಾಳಿ.
ಹಾ ಕಳಿಸ್ತೀನಿ.
ಬರ್ರಿ.
ಏ ಯವ್ವ ಎಲ್ಲಿ ಕರ್ಕೊಂಟೇವ ನೀನ?
ಎಲ್ಲೂ ಇಲ್ಲ, ಬರ್ರಿ ನೋಡಿ.
ಇದೇನವ ಗಾಡಿ?
ಇಲ್ಲೆಲ್ಲ ಸಾಮಾನು ತಗಂತೀವಲ್ಲ, ಅವನ್ನೆಲ್ಲ ಹಿರಾಗ ಹಾಕೋಬೇಕು.
ಏ ನೀ ಕುಂದ್ರ ನಾ ಒತ್ತೀನಿ.
ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ.
ಅಲ್ಲ ಅದ ರೊಕ್ಕ ನನಗೆ ಕೊಡು, ನಾ ಒಂದು ತಿಂಗಳು ಮಾಡಿ ಹಾಕ್ತೀನಿ ನಿಮ್ಮ ಮನ್ಯಾಗ ಅಡ್ಗಿ.
ಬೇಡ, ನಾನು ತಗಂತ.
ಅಲ್ಲವಾ ನನ್ನ ಮಾತು ಕೇಳ ಯವ್ವ, ನನ್ನ ಗಂಡ ಹೊಡಿತಾನ, ರೊಕ್ಕ ಕೊಟ್ಬಿಡು, ನಾನು ಹೋಗ್ತೀನಿ.
ನಿನ್ ಸೊಸಿ ಮಾಡ್ಯಾಳ ಅಂತ ಹೇಳು, ನಮ್ಮ ಮಾವ ಹೊಡಿಯಲ್ಲ. ಹಾಕತಿ.
ಏನ್ ಹಾಕ್ಲೇ ಯವ್ವ ಇದ್ರಾಗ ಏನ್ ತಿಳಿಯವಲ್ಲ ನನ್ನ.
ಸ್ಕ್ಯಾನ್ ಮಾಡ್ತಾರ, ಸ್ಕ್ಯಾನ್ ಮಾಡಿ ಬಿಲ್ ಹಾಕ್ಕೊಡ್ತಾರ.
ನಿನಗೇನು ದ್ರೋಹ ಮಾಡಿದ್ನು? ನಾನು ಸಾಯ್ ಹೊಡೆದಲ್ಲೋ,
ಏನು ಮಾಡಿಲ್ಲಪ್ಪ ನಾನು, ನಿನಗೇನು ಮಾಡಿಲ್ಲ.
ನಾನು ಸಾಯ್ ಹೊಡೆದಲ್ಲೋ ನನ್ನ ಮಗನೇ, ನಿನಗೇನು ದ್ರೋಹ ಮಾಡಿದ್ದೆ?
ನಾ ಏನು ಮಾಡಿಲ್ಲಪ್ಪ, ಡಾಕ್ಟ್ರೇ ಮಾಡಿರಲ್ಲ, ಎಲ್ಲ ಡಾಕ್ಟ್ರೇ ಮಾಡ್ಯಾರಪ್ಪ, ನಾ ಏನು ಮಾಡಿಲ್ಲ. ಆ ಯಪ್ಪ ಕಣ ಸಾಯೋದು. ಹೋಗ್ ನೀ ಮೊದಲ ನಮ್ಮ ಮನೆ ಬಿಟ್ಟು ಹೋಗು.
ಹೋಗುದಿಲ್ಲ ಹೋಗುದಿಲ್ಲ ಹೋಗುದಿಲ್ಲ,
ಏನಾಯ್ತ? ಏ ಯಪ್ಪ ನಿಮ್ಮ ಅಪ್ಪಗೆ ಏನ ಹಾಕದೈತೋ?
ಏನಾಗುಲ್ಲ. ನಾ ಮನೆ ಬಿಟ್ಟು ಹೋಗುದ್ರ ಏನಾದ್ರೂ ಹೋಗುದಿಲ್ಲ ನಾನು.
ತ್ರಾಸ ಆಗತ್ತಲಿ,
ಆಸ್ಪತ್ರೆಗೆ ಕರ್ಕೊಂಡ್ ಹೋಗನ್ರಿ.
ಯಪ್ಪ
ಯಾಕ?
ತ್ರಾಸ ಆಗತ್ತಲಿ ಕುಲಪುತ್ರ, ಕುಲಪುತ್ರ,
ಏ ಮಕ್ಕ ನೋಡ್ದಲ್ಲ, ಹೋಗ್ ಗಾಡಿ ತಾಂಬ ಹೋಗು.
ಯಾವ ಗಾಡಿ?
ಇಲ್ಲ ಯಾವ್ದಾರ ತಾಂಬ ಹೋಗು, ಕಾರ್ಗೆ ಬಾಡಿ ಮಾಡ್ಕೊಂಬ
ನುಗ್ಸು ಗಾಡಿ
ಕುಲಪುತ್ರ.
ಹೋಗು ಬೇಗ.
ಗಾಡಿ ಏನು ಗಾಡಿ ಥರ ಹೊಂಟ್ಬಿಟ್ಟೇನು?
ಅಂತ
ಏ ಹುಚ್ಚ, ಅವರಪ್ಪ ಹೆಂಗೆ ಮಾಡಿದ್ ನೋಡಿದಿಲ್ಲ ಅವ. ಆ ನುಗ್ಸು ಗಾಡಿ ತುಂಬ ಅವ್ರು ಹಾಕೊಂಡು ಹೋಗು.
ಅದೇ ಗಾಡಿ ತರ್ತೀನಿ, ಅದೇ ನುಗ್ಸು ಗಾಡಿ ಎತ್ತಿ.
ಅದ ಗಾಡಿ ಆ ತೊಂಬ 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 ಹೋಗು.
ಏನಪ್ಪ ನೀನ ಮುದುಕಾಗಿ?
ಹಾಂ
ಅಲ್ಲಪ್ಪ ನನ್ನ ಗಂಡಗ ಆ ಗಾಡಿ ತೊಂಬ ಅಂತ, ಒತ್ತು ಗಾಡಿ ಒಂದ್ ಕಾರ್ ತೊಂಬ ಅಂತ ಹೇಳಪ್ಪ.
ಯವ್ವ, ಏನು ಇವಂಗ ಅವ್ರ ಅಪ್ಪಗೆ ಹೆಂಗೆ ಮಾಡ ನೋಡಿದಿಲ್ಲ?
ಹ ಹ್ಮ್
ನುಗ್ಸು ಗಾಡಿ ತೊಗೊಂಬಂದಾನ.
ಇವಂಗೂ ಬುದ್ಧಿ ಭೇಟಿ ಆಗ್ಬೇಕಲ್ಲ ಒಮ್ಮೆ. ಅವ್ವ ನೀ ಅದು ಹೇಳಾಕ ಹೋಗ್ಬೇಡ, ಅವ ಮಾಡಿದವ ಅನುಭವಿಸಬೇಕು.
ಯಪ್ಪ ತಮ್ಮ
ಏ ಗಾಡಿ ತಂದೆ?
ಗಾಡಿ ಹೊಲಕ್ಕೆ ಹೋಯ್ದಾರಂತ ಗಾಡಿ ಅದು.
ಏ
ನಾನು ಉಳಿಸ್ಕೋರಲೇ ಕುಲಪುತ್ರ.
ನೋಡು ನಿಮ್ಮಪ್ಪ ಎಷ್ಟ್ ತ್ರಾಸ್ ಪಡಕತ್ಯಾರ.
ಏನಾಗ್ಯದ ಅಪ್ಪಗ? ಏನಾಗಿಲ್ಲ.
ಎದೆ ನೋಯ್ತೈತಂತ ಹೋಗು.
ಯಪ್ಪ ಹಂಗ ಮಾಡ್ಬೇಡ, ಒಂದ್ ಕಾರ್ ತಗೊಂಬ, ಆಂಬುಲೆನ್ಸ್ ಫೋನ್ ಮಾಡ ತಂದೆ, ಹಂಗ ಮಾಡ್ಬೇಡ ಯಪ್ಪ.
ಖರ್ಚಾಕ ಇಲ್ಲ.
ಹ್ಞೂ ಕರೆಕ್ಟ್ ಕರೆಕ್ಟ್ ಮೊಮ್ಮಗನ, ಕರೆಕ್ಟ್ ಮೊಮ್ಮಗ,
ಯಪ್ಪ
ಗಾಡಿ ರೊಕ್ಕ ಖರ್ಚಾಕ.
ಕರೆಕ್ಟ್ ಕರೆಕ್ಟ್. ಹಾಂ ಅಂದಂಗೆ ಬೀಗ್ರ, ಈ ಸಾಲ ಆಗಿಲ್ಲ ಯಾರ್ಯಾರು ಕೊಟ್ಟಿರನು? ಯಾಕಂದ್ರೆ ನಾಳೆ ನೀವು ಹೋದ್ರಿ ಅಂದ್ರೆ ನಾವು ಉಸುಲು ಮಾಡಕ್ರ ಗಾಂವ್ ಆಕೈತಿ ಅಂತ ನಮ್ಗೆ ಅನಿಸಿಕೆ. ಅಲ್ಲ ಮನ್ಯಾಗ ರೊಕ್ಕ ಏನ್ರ ಇಟ್ಟಿರನಿಲ್ಲ ಮತ್ತೆ?
ಮುತ್ತೆ ನಂಗೆ ಗೊತ್ತೈತಿ ಮುತ್ತೆ, ಒಳಗೆ ಟ್ರಂಕ್ ಇಟ್ಟಾನ ನೋಡಿನ.
ಹೇಳ್ಬೇಡ ಕುಲಪುತ್ರ, ಲೇ ಕುಲಪುತ್ರ, ಲೇ ಹೇಳಲೇ, ಬೇಡ
ತೊಂಬ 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 ನೋಡು. ಸೊಮ್ರು ಸೊಮ್ರು
ಇವ್ ಯಾಕ್ ತಂದ್ಯೋ
ಹೇಳಲೇ.
ನೋಡು ನೋಡು ನೋಡು
ಲೇ ಕುಲಪುತ್ರ, ಇದೆಲ್ಲ ನಾ ಮಾಡಿದ್ ನಿನ್ ಸಂಬಂಧ ಲೇ, ನಿಮ್ ಸಂಬಂಧ ಮಾಡಿನಲೇ ಕುಲಪುತ್ರ.
ಮಾವ, ಇದು ಒಂದು ಇದು ಒಂದು ಖರ್ಚು ಮಾಡಿದ್ದೆ ಅಂದ್ರೆ ಪಾಪ ನಿಮ್ಮ ಅಪ್ಪ ಇನ್ನೂ ಒಂದು ಆರು ಏಳು ತಿಂಗಳು ಬದುಕ್ತಿದ್ದಲ್ಲ.
ಯಪ್ಪ?
ಏ, ನನಗೂ ಖರ್ಚು ಮಾಡಬೇಡ್ರಿ ಇದನ್ನ, ನನ್ನ ಮಗಗ್ ಬೇಕಲೇ ಮಾವ.
ಮತ್ತೆ ಯಾರಿಗೆ ನೋಡು ಹಿಂಗದ ನೋಡಿ ನಿನ್ನ ಗಂಡ ಏನು ಮಾಡ್ತಿ ನೋಡು, ಹೋಯ್ಕೋ ಅವ್ನ ಮುಂದೆ.
ನೂರಾರು ಸಂಪಾದಿಸ್ತೀರ್ ಮಾವ,
ನೋಡಲ್ಲಿ ನೋಡಲಿ ನೋಡಲಿ, ಹಂಗ ತಂದ
ಹಂಗ
ನೋಡಿಲ್ಲಿ.
ತರಾಕತ್ತನವ.
ಮಾಡಬೇಡಲೇ, ತರಬೇಡಲೇ ಓಸು ಹೊರಗ ಕುಲಪುತ್ರ.
ಯಪ್ಪ ಹಿಂಗ ಯಾಕ್ ಮಾಡಕತ್ತೆ ಯಪ್ಪ? ನಾವು ಇಷ್ಟೆಲ್ಲ ಮಾಡಿದ್ ನಿನ್ ಸಂಬಂಧ ತಮ್ಮ. ಮೂರ್ ಹೊತ್ತು ಕೂಳ್ತಿಲ್ಲಾರ್ದ ಗಂಡ ಹೆಂಡತಿ ಉಪವಾಸ ಹೊಟ್ಟೆ ಹಾಕಿ ಇಷ್ಟೆಲ್ಲ ನಿನ್ ಸಂಬಂಧ ಮಾಡಿ ಯಪ್ಪ, ಹಂಗ ಯಾಕ್ ಮಾಡಕತ್ತಿ ಯಪ್ಪ? ಹೋಗ ಒಂದ್ ಕಾರ್ ತೊಂಬರ ಯಪ್ಪ, ಕೈ ಮುಗ್ತೀನಿ ಯಪ್ಪ, ಬಿಡ ರೊಕ್ಕ ಯಪ್ಪ. ಯಪ್ಪ ಹೋಗ ಯಪ್ಪ, ನೀ ಏನ್ ಕೇಳ್ತಿ ಎಲ್ಲ ಕೊಡಿಸ್ತೀನಿ
ನಂಗೆ ಫೋನ್ ಕೊಡಿಸ್ತಿ ಇಪ್ಪತ್ತು ಸಾವಿರ ರೂಪಾಯಿ.
ಮೂವತ್ತು ಸಾವಿರ ರೂಪಾಯಿ ಎಷ್ಟೈತೆ ರೊಕ್ಕ ನಿನಗ?
ಹೋಗು.
ಬೇಡಲೇ ಬೇಡ, ರೊಕ್ಕ ಖರ್ಚು ಮಾಡಬೇಡ್ರಲೇ,
ಯಾಕ
ಏನ್ ರೊಕ್ಕ ರೊಕ್ಕ ಅನ್ನಕತ್ತೀರಿ, ಬಿಡ ಕಡೆ.
ಜೀವಕ್ಕಿನ ಹತ್ತೈತೆ ನೋ ಮಾಮ.
ಹಾಳು ಮಾಡಬೇಡ್ರಿ, ರೊಕ್ಕ ಹಾಳು ಮಾಡಬೇಡ್ರಿ.
ಅಯ್ಯೋ ಮಾವ,
ಅಲ್ಲ ನಾ ಹೋಗಿ ತೊಗೊಂಡ್ ಬರ್ಲಿ, ಗಾಡಿ ತೊಗೊಂಬರ್ತೀನಿ ಹೋಗಿ, ನಾ ಗಾಡಿ ತೊಗೊಂಬರ್ತೀನಿ ಯಪ್ಪ ಬಾರಪ್ಪ.
ಯವ್ವ ಏನಾಯ್ತ?
ಮಾವರೇ.
ನಾವು ಬದುಕೋದಕ್ಕೆ ಸಂಗ್ರಹ, ಬದುಕೇ ಸಂಗ್ರಹ. ಏನು ಮಾಡ್ದ ಏನು ಮಾಡ್ದ? ಗಳಿಸ್ದ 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 ಪಾದ. ಇದೊಂದು. ಈತ ಏನು ಮಾಡ್ದ? ಗಳಿಸ್ದ ಬಳಸ್ದ ಗಳಿಸ್ದ ಬಳಸ್ದ ಮಜಾದಾಗಿದ್ದ ಹೋದ. ಎರಡು ಥರ ಇವು. ನಾವು ಬದುಕೋದಕ್ಕೆ ಮಹತ್ವ ಕೊಡಬೇಕು. ಬದುಕನ್ನು ಶೃಂಗರಿಸೋದಕ್ಕಾಗಿ ಸಂಪತ್ತೇ ವಿನಃ ಸಂಪತ್ತಿಗಾಗಿ ಬದುಕ ಅಲ್ಲ.